ಗಾಡಿನ ಪುಷ್ ಮಾಡಿದ್ರೆ ಈಸಿಯಾಗಿ ಬರುತ್ತೆ. ಸೊ ಇದು ಒಂದು ಸೊಲ್ಯೂಷನ್ನು. ಸೊ ಅದು ಬಿಟ್ಟರೆ ಸೆಕೆಂಡ್ ಸೊಲ್ಯೂಷನ್ನು ಸೈಡ್ ಸ್ಟ್ಯಾಂಡ್ ಎಕ್ಸ್ಟೆಂಡರು. ಇದಕ್ಕೆ ಓ ಎಮ್ ಎಲ್ ಯಾವುದೇ ರೀತಿ ಸೊಲ್ಯೂಷನ್ ಇಲ್ಲ. ಆಫ್ಟರ್ ಮಾರ್ಕೆಟಲ್ಲಿ ಸೈಡ್ ಸ್ಟ್ಯಾಂಡ್ extender ಅಂತ ಬರುತ್ತೆ. ಸೊ ಆಫ್ಟರ್ ಮಾರ್ಕೆಟಲ್ಲಿ ಝಾನಾ, ವಯಟರ ಮತ್ತು ಮೋಟ್ರಿನ್ ಕಡೆಯಿಂದ ಸೈಡ್ ಸ್ಟ್ಯಾಂಡ್ extender ಸಿಗುತ್ತೆ. ಸೊ ನಾನು ಆ ಎರಡನೇ ಸೊಲ್ಯೂಷನನ್ನು ಆರ್ಡ್ರ್ ಮಾಡಿದ್ದೀನಿ. ನಾನು ಆರ್ಡ್ರ್ ಮಾಡಿರೋದು ಝಾನಾ ಕಡೆಯಿಂದ ಸೈಡ್ ಸ್ಟ್ಯಾಂಡ್ ಎಕ್ಸ್ಟೆಂಡರು. ಇದು ಎಷ್ಟು ಮಟ್ಟಿಗೆ ವರ್ಕ್ ಆಗುತ್ತೆ ಅಂತ ನೋಡೋಣ. ಪ್ರೆಸೆಂಟ್ ನೀವು ನೋಡಿದರೆ ಫೋರ್ಟೀನ್ ಫಿಫ್ಟೀನ್ ಸ್ಪ್ಯಾನರು ಕರೆಕ್ಟಾಗಿ ಟಚ್ ಆಗ್ತಾ ಇದೆ. ಆ ಸೈಡ್ ಸ್ಟ್ಯಾಂಡ್ ಎಕ್ಸ್ಟೆಂಡರ್ನ ಹಾಕಿದ್ಮೇಲೆ ಎಷ್ಟು ಲೆಂತ್ ಕಮ್ಮಿ ಆಗುತ್ತೆ ಅಂತ ನೋಡೋಣ. ಇದೇನು ಅಂತ ಆಮೇಲೆ ಹೇಳ್ತೀನಿ. ಸೊ ಈ ರೀತಿ ಬರುತ್ತೆ. ಆ್ಯಕ್ಚುಲಿ ಮೋಟ್ರಿನ್ನು ವಯಟರ ನೋಡೋಕ್ಕೆ ಚೆನ್ನಾಗಿದೆ, ಕಾಸ್ಟ್ ವೈಸು ಸ್ವಲ್ಪ ಜಾಸ್ತಿ, ಹಾಗಾಗಿ ನಾನು ಝಾನಾದ್ ಸೆಲೆಕ್ಟ್ ಮಾಡಿದೆ. ಎರಡರದ್ದು ಬೇಸ್ ಬಂದ್ಬಿಟ್ಟು ಅಲ್ಯೂಮಿನಿಯಮ್ಮು, ಮೇಲ್ಗಡೆ ಮಾತ್ರ ಶೀಟ್ ಮೆಟಲ್ ಇರುತ್ತೆ. ಫಿನಿಶಿಂಗ್ ಇನ್ನೂ ಸ್ವಲ್ಪ ಚೆನ್ನಾಗಿರ್ಬೋದಿತ್ತು, ಬಟ್ ಹಾಗಂತ ಅಷ್ಟೊಂದೇನು ಕೆಟ್ಟದಾಗೇನಿಲ್ಲ. ಸೊ ಫಿಕ್ಸ್ ಮಾಡಿದ್ದಾಯಿತು, ಫುಲ್ ಟೈಟ್ ಮಾಡಿದ್ದೀನಿ. ಒಂದು ಡಿಸ್ಅಡ್ವಾಂಟೇಜ್ ಏನು ಅಂದರೆ, ಅಕಸ್ಮಾತ್ ಲೇಸ್ ಇರೋಂಥ ಶೂ ಯೂಸ್ ಮಾಡ್ತಿದ್ರು ಅಂದರೆ ಇದಕ್ಕೆ ಸಿಕ್ಕಾಕೊಳ್ಳೋ ಚಾನ್ಸ್ ಇರುತ್ತೆ. ಸ್ಟ್ಯಾಂಡನ್ನು ಓಪನ್ ಮಾಡಿದ್ರೆ ಹೆಚ್ಚು ಕಡಿಮೆ ಸ್ವಿಂಗಾಮ್ ಹತ್ರ ಹೋಗುತ್ತೆ. ಸೊ ಸ್ವಿಂಗಾಮ್ ಹತ್ರ ಬರ್ತಾ ಇದೆ ಅಂದರೆ ಸೆಂಟ್ರ್ ಸ್ಟ್ಯಾಂಡಿಂದು ಈ ಒಂದು ಪಾರ್ಟಿಗೆ ಟಚ್ ಆಗೋ ಚಾನ್ಸ್ ಇರುತ್ತೆ. ನೋಡೋಣ ಬನ್ನಿ ಟಚ್ ಆಗುತ್ತಾ ಇಲ್ವೋ ಅಂತ. ಸೊ ಸ್ಟ್ಯಾಂಡನ್ನು ಓಪನ್ ಮಾಡಿದ್ರೆ ಆ್ಯಕ್ಚುಲಿ ಟಚ್ ಆಗ್ತಾ ಇದೆ. ಸೈಡ್ ಸ್ಟ್ಯಾಂಡ್ ಓಪನ್ ಮಾಡದೆ ಸೆಂಟ್ರ್ ಸ್ಟ್ಯಾಂಡ್ ಹಾಕೋಕ್ಕಾಗೋದಿಲ್ಲ.
ಕನ್ನಡದ ಸಿದ್ಧ ಹಾಡೋದಕ್ಕೆ ಎದ್ದ.